ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಈಗ ನಾವು ತಾಂತ್ರಿಕ್ ಮುದ್ರಾಸ್ ಬಗ್ಗೆ ಮಾತಾಡ್ತಿದೀವಿ. ನಮಗೆ ಜೀವನದಲ್ಲಿ ಏನು ಬೇಕೋ ಅದು ಸಿಗ್ಬೇಕು ಅಂದಾಗ ಇಂಥ ಮುದ್ರೆಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಹಿಂದೆ ಋಷಿಮುನಿಗಳು ಆಗಿರ್ಬೋದು ಅಥವಾ ಕೆಲವೊಬ್ಬರು ಸಾಧಕರು, ಈಗ ಗುರುಗಳು ಆಗಿ ಎಷ್ಟೋ ಜನ ಗುರುಗಳೆಲ್ಲ ಇದೇ ಥರ ಮ್ಯಾಕ್ಸಿಮಮ್ ಪ್ರಾಕ್ಟೀಸ್ ಮಾಡ್ತಾ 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 ಅವರಿಗೆ ಆ ಯಶಸ್ಸು ಅನ್ನೋದು ಸಿಗೋದು. ನಮಗೊಂದು ಯಶಸ್ಸು ಬೇಕು ಅಂದಾಗ ಈಗ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ ಎಷ್ಟೋ ಜನ ಅಂದ್ರೆ ತುಂಬಾ ಹೈ ಪೊಸಿಷನ್ ಅಲ್ಲಿ ಇರುವಂತ ಜನಗಳನ್ನ ಅಬ್ಸರ್ವ್ ಮಾಡಿ ಅವ್ರ ಕೈ ಯಾವ ತರ ಇಟ್ಕೊಂಡಿರ್ತಾರೆ ಅಂತ. ಹೀಗೆ ಲಾಕ್ ಮಾಡ್ಕೊಂಡು ಹೀಗೆ ಕೂತಿರ್ತಾರೆ ಮಾತಾಡುವಾಗ. ಅಂದ್ರೆ ನಿಮ್ಗೊಂದು ಸ್ಪೀಚ್ ಮಾಡಬೇಕು ಅಥವಾ ಯಾವುದೋ ಒಂದು ಡಿಸ್ಕಷನ್ ಇರುತ್ತೆ, ಇಂಪಾರ್ಟೆಂಟ್ ಡಿಸ್ಕಷನ್ ಮಾಡಬೇಕು, ಅಥವಾ ಯಾವುದೋ ಒಂದು ನೀವು ಆ ಹಂತದಲ್ಲಿ ನಿಮ್ಗೆ ತುಂಬಾ ಹೈ ಇಂಪಾರ್ಟೆನ್ಸ್ ಇರುತ್ತೆ, ಅದನ್ನ ನೀವು ಸಾಲ್ವ್ ಮಾಡಬೇಕು, ಅಥವಾ ನೀವೇನೋ ಒಂದು ಎಮರ್ಜೆನ್ಸಿ ಇರುತ್ತೆ, ನಿಮ್ಗೆ ಅಷ್ಟು ಮೈಂಡ್ ಕ್ಯಾಪಬಿಲಿಟಿ ತುಂಬಾ ಚೆನ್ನಾಗಿರ್ಬೇಕು, ಆಗ ಮಾತ್ರ ನಿಮ್ಗೆ ಆ ಯಶಸ್ಸು ಸಿಗುವಂಥದ್ದು. ಈಗ ಹೈ ಲೆವೆಲ್ ಕಾಂಟ್ಯಾಕ್ಟ್ ಇರುವಂತ ಒಂದು ಎಲ್ಲರೂ ಯಾಕೆ ಈ ತರ ಮಾತಾಡ್ತಾ ಕೂರುವಾಗ ನೀವು ಮುದ್ರೆ ಹಾಕಿರ್ತಾರೆ, ಅವ್ರಿಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ, ಬಟ್ ನಾವು ಕೈ ಹೀಗೆ ಲಾಕ್ ಮಾಡ್ಕೊಂಡು ಈ ರೀತಿ ಇಟ್ಕೊಂಡು ಕೂತಿರ್ತೀವಿ. ಅಬ್ಸರ್ವ್ ಮಾಡಿದ್ದೀರಾ? ಹೀಗೆ ಕೂತಾಗ ಏನಾಗುತ್ತೆ, ಆಟೋಮ್ಯಾಟಿಕಲಿ ನಿಮ್ಮ ಮೈಂಡ್ ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಆಗ ಏನಾಗುತ್ತೆ, ನೀವೇನೋ ಹೇಳ್ಬೇಕಾಗಿರುತ್ತೆ, ಡಿಸ್ಕಷನ್ ಇರುತ್ತೆ, ಸ್ಪೀಚ್ ಇರುತ್ತೆ, ಅಥವಾ ಯಾವುದೋ ಒಂದು ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ, ಇದು ತುಂಬಾ ಇಂಪಾರ್ಟೆಂಟ್. ಯಾರಲ್ಲಿ ತುಂಬಾ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಪರ್ಫೆಕ್ಟ್ ಆಗಿರುತ್ತೆ, ಆಗ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತಾರೆ. ಅಂದ್ರೆ ನಾವು ಎಲ್ಲಿ ಹೋದ್ರೂ ಆ ಯಶಸ್ಸು ಸಿಗುತ್ತೆ. ಅದಕ್ಕೋಸ್ಕರ ಅಂಥವ್ರ ಕೈಗಳನ್ನ ಅಬ್ಸರ್ವ್ ಮಾಡಿ ತುಂಬಾ ಹೈ ಪೊಸಿಷನ್ ಅಲ್ಲಿ ಇರೋ ಅಥವಾ ಮಾತಾಡ್ತಿರುವಾಗ ಅಥವಾ ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡುವಾಗ ಈ ರೀತಿ ಕೈ ಇಟ್ಕೊಂಡಿರ್ತಾರೆ. ಹೀಗೆ ಇಲ್ಲಿ ತೋರು ಬೆರಳು ಬಿಚ್ಚಿಟ್ಟಿರ್ತೀವಿ. ಹೀಗೆ ಇದಕ್ಕೆ ಆಕ್ಚುಲಿ ನಮ್ಮ ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಸರಿ ಮಾಡ್ಕೊಳ್ಳಿಕ್ಕೆ ನಾವು ಇದನ್ನ ನಾಭಿ ಎದುರು ಇಟ್ಟು ಯೋನಿ ಮುದ್ರಾ ಅಂತ ಕರಿತೀವಿ. ಯಶಸ್ಸು ಸಿಗ್ಲಿಕ್ಕೆ ಈ ರೀತಿ ಇಟ್ಕೊಂಡಾಗ ಉತ್ತರ ಬೋಧಿನಿ ಮುದ್ರಾ ಅಂತ ಕರೀತಾರೆ. ಉತ್ತರ ಉತ್ತರಾಗಿ ಅಭಿವೃದ್ಧಿಯನ್ನ ಹೊಂದ್ಬೇಕು ಅಂತ. ಎಲ್ಲದರಲ್ಲೂ ನೀವು ಅಭಿವೃದ್ಧಿ ಹೊಂದ್ಬೇಕು ಅಂದ್ರೆ ಈ ಮುದ್ರಾನ ಮಾಡ್ಬೇಕು. ಜಸ್ಟ್ ಈ ಕೈ ಲಾಕ್ ಮಾಡ್ಕೊಳ್ಳಿ, ಇಲ್ಲಿ ತೋರ್ ಬೆರಳು ಜೋಡಿಸಿಟ್ಕೊಳ್ಳಿ, ಹೀಗೆ ಇಟ್ಕೋಬಹುದು ಅಥವಾ ಹೀಗೆ ಕೂಡ ಇಟ್ಕೊಳ್ಬೋದು. ಈ ತರ ಇಟ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಮಾತಾಡ್ತಾ ಮಾತಾಡ್ತಾನೆ ನಿಮ್ಮ ಕೆಪಾಸಿಟಿ ಹೆಚ್ಚಾಗೋದನ್ನ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಹಾಗಾದ್ರೆ ನೀವು ಯಾವುದು ನನಗೆ ಬೇಕು ಅಥವಾ ನಿಮ್ಗೇನೋ ತುಂಬಾ ಆಸೆ ಆಕಾಂಕ್ಷೆಗಳಿರತ್ತೆ, ಅದನ್ನ ಅಚೀವ್ ಮಾಡ್ಬೇಕಿರತ್ತೆ, ಅಂತ ಟೈಮಲ್ಲಿ ನಿಮಗೆ ಒಂದು ಅದು ಉತ್ತರ ಅಥವಾ ಆ ಯಶಸ್ಸು ಬೇಕು ಅಂತ ಇದ್ದಾಗ ನೀವು ಎಲ್ಲ ಆ ಕಾರ್ಯ ಕೆಲಸ ಅಥವಾ ಮಾತಾಡೋದು ಏನೇ ಮಾಡ್ತಿದ್ರು ಕೈಗಳನ್ನ ಈ ತರ ಜೋಡಿಸಿಟ್ಕೊಂಡು ಮಾಡ್ತಾ ಹೋಗಿ. ಆಗ ಅದು ಯಾವ ತರ ವರ್ಕ್ ಆಗತ್ತ ಅನ್ನೋದು ನಿಮಗ್ ಮಾತಾಡ್ತಾ ಮಾತಾಡ್ತಾನೆ ನಿಮಗ್ ಗೊತ್ತಾಗತ್ತೆ. ಈ ಮುದ್ರಾಕ್ಕೆ ಉತ್ತರ ಬೋಧಿನಿ ಮುದ್ರಾ ಅಂತ ಕರೀತಾರೆ. ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಎಷ್ಟೊತ್ತು ಬೇಕಾದ್ರೂ ಮಾಡ್ಬೋದು. ಇದು ಫ್ರೀ ಹ್ಯಾಂಡ್ ಯಾವಾಗಿರುತ್ತೆ ಅವಾಗೆಲ್ಲ ಮಾಡ್ಕೊಂಡಾಗ ಕೂಡ ನಿಮ್ಮ ಥಾಟ್ ಪ್ಯಾಟರ್ನ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಈ ರೀತಿ ಮಾಡ್ಕೊಂಡು ಬನ್ನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.